ಎಲ್ಲಾ ಕಡೆಗೂ ಏಕೆ ಅಂತಲೇ ಬರ್ಸಿದ್ದಾರೆ. ಆದ್ರಿಂದ ಏಕೆ ಅಂತ ಹೇಳಿರೋದನ್ನ ಅವ್ರು ಏನ್ ಹೇಳ್ತಾರೆ ಅದನ್ನ ಬರ್ಕೊಳ್ಳಿ ಅಂತ ಸರ್ಕಾರ ಗೈಡ್ಲೈನ್ಸ್ ಇರೋದ್ರಿಂದ ಅವ್ರು ಅದನ್ನೇ ಬರೀತಾವ್ರೆ. ಹಾಗಾಗಿ ಅದನ್ನ ಬದಲಾವಣೆ ಆಗ್ಬೇಕೇ ಬಿಟ್ರೆ ನಾವ್ ಏನೇ ಡಿಸ್ಕಷನ್ ಮಾಡಿದ್ರು ಆಗಲ್ಲ. ಅದನ್ನ ಅಧಿಕಾರಿಗೆ ಹೇಳಿ ಆ ತರ ಮಾಡಿಸುವಂತ ವ್ಯವಸ್ಥೆ ಆಗ್ಬೇಕೇ ಬಿಟ್ರೆ ಬೇರೆ ಏನ್ ಮಾಡೋಂತ ಮಾರ್ಗಸೂಚಿಗಳು ಇಲ್ಲ. ಆದ್ರಿಂದ ಸರ್ಕಾರ ಏನು ಗೈಡ್ಲೈನ್ಸ್ ಕೊಟ್ಟಿದೆ, ಅವ್ರು ಏನ್ ಕ್ಯಾಸ್ಟ್ ಹೇಳ್ತಾರೆ ಅದನ್ನ ಬರೀರಿ ಅಂತ ಹೇಳವ್ರೆ. ನಮ್ಮವ್ರಿಗೆ ಹಳ್ಳಿ ಕಡೆ ಅದು ಅರಿವಿಲ್ಲ. ಮಾದಿಗ ಅಂತ ಬರ್ಸ್ಬೇಕು ಅಂತ ಅರಿವು ಇದುವರೆಗೂ ಇಲ್ಲ. ಅದು 50%.
ಆತ್ಮೀಯ ಬಂಧುಗಳೇ, ನಾವು ಕಳೆದ ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ತಿಂಗಳು 22/9/2025ರಿಂದ 7/10/2025ರವರೆಗೆ ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಸಮೀಕ್ಷೆನೆ ಈಗಾಗಲೇ ಕರ್ನಾಟಕ ಸರ್ಕಾರ ಸಮೀಕ್ಷೆ ನಡೆಸ್ತಾ ಇರೋದ್ರ ಬಗ್ಗೆ ನಮ್ಮ ಒಳ ಮೀಸಲಾತಿ ಹೋರಾಟ ಸಮಿತಿ ತುಮಕೂರು ಜಿಲ್ಲೆ ತುಮಕೂರು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತದೆ. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರ ಇಡೀ ಭಾರತದಲ್ಲಿ ಒಂದು ಮಾದರಿ ರಾಜ್ಯ ಆಗಿ ಹೊರಹೊಮ್ಮುತ್ತಾ ಇರೋದ್ರ ಜೊತೆಗೆ ಎಲ್ಲ ಸಮುದಾಯದ ಸುಮಾರು 7.5 ಕೋಟಿ ಜನಸಂಖ್ಯೆಯ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಕುರಿತು ಒಂದು ಸಮೀಕ್ಷೆ ಮಾಡ್ತಾ ಇರೋದು ಆಯಾ ಕಾಲಘಟ್ಟಕ್ಕೆ ಯಾವುದೇ ಗುಂಪು ಸಮುದಾಯಗಳು ಅವಕಾಶ ವಂಚಿತರಿಗೆ ಔದ್ಯೋಗಿಕವಾಗ್ಬೋದು, ಶೈಕ್ಷಣಿಕವಾಗ್ಬೋದು ಅಥವಾ ಸಾಮಾಜಿಕವಾಗಿ ಹಿಂದುಳಿದಿರುವಿಕೆ ಬಗ್ಗೆ, ಅವರ ಅಭಿವೃದ್ಧಿ ಬಗ್ಗೆ ಒಂದು ಕಾರ್ಯಕ್ರಮಗಳು ರೂಪಿಸಲಿಕ್ಕೆ ಇದು ಅತ್ಯವಶ್ಯಕವಾಗಿತ್ತು. ಮತ್ತು ಸುಪ್ರೀಂ ಕೋರ್ಟ್ ತೀರ್ಪು ಮತ್ತು ಸಂವಿಧಾನಬದ್ಧವಾಗಿ ಈ ಸಮೀಕ್ಷೆ ಮಾಡ್ತಾ ಇರೋದು ತುಂಬ ಹರ್ಷದ ವಿಚಾರ. ಆದರೆ ಪ್ರತಿ ಬಾರಿ, ಕಳೆದ ಬಾರಿ ಈಗಾಗಲೇ ಒಂದು SC ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಕುರಿತು ಈಗಾಗಲೇ ನಮ್ಮ ಈ ಹಿಂದೆ ಸದಾಶಿವ ಆಯೋಗದ ವರದಿನ ಅವೈಜ್ಞಾನಿಕ ಅಂತ ಕೆಲವು ಸಮುದಾಯದವರು ಹೇಳಿ ಅದು ತಿರಸ್ಕಾರ ಆಯಿತು. ಹಾಗೆ ನಾಗಮೋಹನ್ ದಾಸ್ ವರದಿ ಕೂಡ ಅತ್ಯಂತ ವೈಜ್ಞಾನಿಕವಾಗಿ ಸುಮಾರು 150 ಕೋಟಿಗಿಂತ ಹೆಚ್ಚು ಹಣ ಖರ್ಚು ಮಾಡಿ ಅತ್ಯಂತ ವೈಜ್ಞಾನಿಕವಾಗಿ ಬಂದಂಥ ಆಯೋಗದ ವರದಿ ಕೂಡ ಎಲ್ಲೋ ಒಂದು ಕಡೆ ಭಾಗಶಃ ಸರ್ಕಾರ ಅದು ತಿದ್ದುಪಡಿ ಮಾಡಿ ಒಂದು ಏನೋ ಒಂದು ಸಾಮಾಜಿಕ ನ್ಯಾಯಕ್ಕೆ ಒಂದು ಸಣ್ಣ ಒಂದು ಗೆಲುವನ್ನು ತಂದು ಕೊಡ್ತು. ಈ ಮಧ್ಯೆ ಸೆಕ್ ಅಂತ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮಿತಿ ಏನು ಸಮೀಕ್ಷೆ ಆಗಿ ಕಾಂತರಾಜ್ ವರದಿ ಇತ್ತು. ಸುಮಾರು 300 ಕೋಟಿಗಿಂತ ಹೆಚ್ಚು ಹಣ ಖರ್ಚು ಮಾಡಿದಂಥ ಅದು ಆಯೋಗದ ವರದಿ ಕೂಡ ಅಪೂರ್ಣ ಅಂತೇಳಿ ಭಾಳಷ್ಟು ಸಮುದಾಯಗಳು ಅದ್ರ ಬಗ್ಗೆನೇ ವಿರೋಧ ಮಾಡಿದ್ರಿಂದ ಅದನ್ನು ತಿರಸ್ಕಾರ ಮಾಡಿ ಮತ್ತೆ ಈಗ ಸುಮಾರು ಒಂದು 300 ಕೋಟಿಗಿಂತ ಹೆಚ್ಚು ಖರ್ಚು ಮಾಡಿ ಈಗ ನಮ್ಮ ಸರ್ವೆ ಶುರುವಾಗಿದೆ. ಈ ಸರ್ವೆ ಪರಿಪೂರ್ಣ ಆಗಬೇಕು ಅಂದರೆ ಈಗ ನಾವು ಉದಾಹರಣೆಗೆ ದಲಿತರಲ್ಲಿ SC, ವಿಶೇಷವಾಗಿ SC ಸಮುದಾಯದಲ್ಲಿ 101 ಜಾತಿಗಳಿದ್ದೀವಿ. ಇಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮಾನದಂಡಗಳು ಎಲ್ಲ ಸರಿಯಾಗಿದೆ, ಭಾಳ ಅಭೂತಪೂರ್ವವಾಗಿದೆ ಕ್ವಶನ್ಗಳು, 60 ಪ್ರಶ್ನೆಗಳು. ಆದರೆ ಅಲ್ಲಿ ಜಾತಿ ಉಪಜಾತಿ ಕಾಲಂ ಬಂದಾಗ ಏಕೆ ಏಡಿ ಆದಿ ಕರ್ನಾಟಕ ಅಂತ ಏನು ನಾಗಮೋಹನ್ ದಾಸ್ ಆಯೋಗದಲ್ಲಿ ಗೊಂದಲ ಇತ್ತು, ಅದನ್ನೇ ಮುಂದುವರಿಸುವಂಥ ತಂತ್ರ ಅಥವಾ ಅಪೂರ್ಣವಾದ ತರಬೇತಿ ನೀಡಿ ಅರ್ಧಂಬರ್ಧ ಸರ್ವೆ ಮಾಡಲಿಕ್ಕೆ ಹೋಗಿ ಮತ್ತೆ ಇದು ಕೂಡ ನಾವು ಮೂಲೆಗುಂಪಾಗುವ ಸಾಧ್ಯತೆಗಳು ಇರೋದ್ರಿಂದ ಈಗ ನಾವು ಬೆಳಗ್ಗೆಯಿಂದ ನಾವಾಗಲೇ ನಿನ್ನೆ ಮೊನ್ನೆ ತುಮಕೂರು ತಾಲೂಕು ಗುಬ್ಬಿ, ತುರುವೇಕೆರೆಯಿಂದ, ಶಿರಾ ತಾಲೂಕಿಂದ ಮಾಹಿತಿ ಪಡೆದು ಇವತ್ತು ಕೊರಟಗೆರೆ ಮತ್ತು ಮಧುಗಿರಿಯಲ್ಲಿ ಎಲ್ಲ ನಮ್ಮ ಮುಖಂಡರುಗಳು ಸಭೆ ಮಾಡಿದ್ವಿ. ಪ್ರತಿಯೊಂದು ಹಳ್ಳಿನಲ್ಲೂ ಎನ್ಯುಮರೇಟ್ರು ಭಾಳಷ್ಟು ಜನಕ್ಕೆ ಅಪೂರ್ಣವಾದ ಮಾಹಿತಿ ಇದೆ ಮತ್ತು ತಪ್ಪು ಮಾಹಿತಿನ ಒದಗಿಸ್ತಾ ಇದ್ದಾರೆ. ಸರ್ಕಾರದ ಮೂಲ ಆಶಯ ಉದ್ದೇಶ ಈಡೇರಲ್ಲ. ಆ ಕಾರಣಕ್ಕೆ ಈ ಕೂಡಲೇ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ಈ ನಿಮ್ಮ ನೈಜ ಉದ್ದೇಶ ಈಡೇರಬೇಕು ಅನ್ನಂಗಿದ್ರೆ ಮಾತ್ರ ಈ ಕೂಡಲೇ ಈ ಸೆಕ್ ಅಂತ ಏನು ಕರಿತೀವಿ, ಶೈಕ್ಷಣಿಕ, ಔದ್ಯೋಗಿಕ, ಸಾಮಾಜಿಕ ಸಮೀಕ್ಷೆನೆ ಪರಿಪೂರ್ಣವಾಗಿ ವೈಜ್ಞಾನಿಕವಾಗಿ ಆ ಎನ್ಯುಮರೇಟರ್ಸ್ಗೆ ಅಥವಾ ಗಣತಿದಾರರಿಗೆ ತರಬೇತಿ ನೀಡಿ ಎಲ್ಲ ಕಾಲಮ್ಗಳು ಕರೆಕ್ಟಾಗಿ ನಿಖರವಾಗಿ ಮಾಹಿತಿನ ಭರ್ತಿ ಮಾಡಲಿಕ್ಕೆ ಹೇಳಿ. ಅದರಲ್ಲೂ SC ಪರಿಶಿಷ್ಟ ಜಾತಿಯ ಗೊಂದಲ ಏನಿದೆ, ಎಡಗೈ ಸಮುದಾಯ ಮಾದಿಗ, ಬಲಗೈ ಸಮುದಾಯ ಛಲವಾದಿ ಅಥವಾ ವಲಯ ಅಂತ ಮಾತ್ರ ನಮೂದು ಮಾಡೋಕ್ಕೆ ಸೂಕ್ತ ನಿರ್ದೇಶನ ನೀಡಬೇಕು. ಈಗಾಗಲೇ ಕರ್ನಾಟಕ ಸರ್ಕಾರ AKADAA ಅನ್ನೋ ಜಾತಿ ಸೂಚಕ ಪದ ಅಲ್ಲ, ಇವನ್ ತೆಗೆದಾಕಿ ಅಂತಲೇ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿರುವಾಗ ಮತ್ತೆ ಗಣತಿನಲ್ಲಿ ಆ ಕಾಲಮೇ ಇರಬಾರ್ದಾಗಿತ್ತು, ಅದು ಉಳಿಸ್ಕೊಂಡು ಒಂದು ಗೊಂದಲ ಸೃಷ್ಟಿಯಾಗಿದೆ. ಅದರಿಂದ ನಾವು ಸರ್ಕಾರನ ಮನವಿ ಮಾಡ್ತಾ ಇದ್ದೀವಿ, ಇದು ವಿಸ್ತರಣೆ ಡೇಟ್ ವಿಸ್ತರಣೆ ಮಾಡೋದ್ರ ಜೊತೆಗೆ ಈ ಗೊಂದಲಕ್ಕೆ ತೆರೆ ಎಳೆದು ಸಮೀಕ್ಷೆನೆ ಪರಿಪೂರ್ಣವಾಗಿ ಮಾಡಬೇಕು ಅಂತ ಕರ್ನಾಟಕ ರಾಜ್ಯ ಸರ್ಕಾರನ ನಾನು ಈ ಒಳ ಮೀಸಲಾತಿ ಹೋರಾಟ ಸಮಿತಿ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀನಿ.
ಪ್ರತಿಯೊಂದು ಸಮೀಕ್ಷೆಗಳು, ಪ್ರತಿಯೊಂದು ಆಯೋಗದ ರಿಪೋರ್ಟ್ಗಳು ಸರ್ಕಾರಕ್ಕೆ ಸಲ್ಲಿಕೆ ಆದಾಗಲೂ ಕೂಡ ಪ್ರತಿ ಸಲನೂ ಏನಾದ್ರು ಒಂದು ಖ್ಯಾತೆ ತೆಗೆದು ಬಲಿಷ್ಠ ಸಮುದಾಯಗಳು, ಶೆಡ್ಯೂಲ್ ಕಾಸ್ಟಲ್ಲಿರುವಂತಹ ಬಲಿಷ್ಠ ಸಮುದಾಯಗಳು ಮಾದಿಗ ಸಮುದಾಯಕ್ಕೆ ವಂಚನೆ ಮಾಡ್ತಾ ಬರ್ತಾ ಇದ್ದವು. ಎಲ್ರಿಗೂ ಗೊತ್ತಿರುವಂಥ ವಿಷಯ. ಈಗಲೂ ಕೂಡ ಅತ್ಯಂತ ವೈಜ್ಞಾನಿಕವಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಮನೆ ಮನೆಗೆ ಸಮೀಕ್ಷೆ ಮಾಡಿ ಆ ಆಯೋಗದಿಂದ ಆ ಸಮೀಕ್ಷಾ ವರದಿನ ಸರ್ಕಾರಕ್ಕೆ ಸಲ್ಲಿಕೆ ಮಾಡ್ತಾರೆ ಆಗಸ್ಟ್ 1ನೇ ತಾರೀಕು. ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಆಗಸ್ಟ್ 1ನೇ ತಾರೀಕು ಹೋದ ವರ್ಷ ಬಂತು, 2024ರಲ್ಲಿ. ಆ ಬಂದ ಹಿನ್ನೆಲೆಯಲ್ಲಿ ನಮಗೆ ಒಳ ಮೀಸಲಾತಿ ಜಾರಿ ಆಗಲಿಕ್ಕೆ ನಾಗಮೋಹನ್ ದಾಸ್ ಅವರ ಕಮಿಟಿ ಸರ್ಕಾರ ರಚಿಸಿತು. ಸರ್ಕಾರ ರಚಿಸಿದ್ದಾದಮೇಲೆ ಸರಿಸುಮಾರು 7 ತಿಂಗಳ ಕಾಲ ಭಾಳ ಡಿಟೇಲ್ಡ್ ಆಗಿ ಸ್ಟಡಿ ಮಾಡಿದಂಥ ನಾಗಮೋಹನ್ ದಾಸ್ ಕಮಿಟಿ ಸರ್ಕಾರಕ್ಕೆ ವರದಿ ಸಲ್ಲಿಸ್ತು. ವರದಿ ಸಲ್ಲಿಸಿದ್ದಾದಮೇಲೆ ಚರ್ಚೆಗೆ ಬಂತಲ್ಲ ಸಂಪುಟದಲ್ಲಿ ಇದು.
ಹಾಗೆ ಈ ಒಂದು ಯಾವುದು ಅಂತಂದರೆ ಸಮೀಕ್ಷೆ, ಈ ಸಮೀಕ್ಷೆಗೆ ಭಾಳಷ್ಟು ನೇರವಾಗಿ ಹೊಣೆಗಾರರು ಅಂದರೆ ಯಾರು ಅಂತಂದರೆ BO ಮತ್ತು BCM ಆಫೀಸರ್ಗಳು. BO ಪಟ್ಟಿ ಕೊಡ್ತಾರೆ, BCM officer ಅದನ್ನು ಆದೇಶ ಮಾಡ್ತಾರೆ. ಹಾಗಾಗಿ ಈಗೇನು ಅನ್ಯಾಯ ಆಗಿದೆ ಆ ವಿಚಾರವನ್ನು ನಾವು ನೇರವಾಗಿ BO ಹತ್ರ ಹೋಗ್ಬಿಟ್ಟು ಅಥವಾ BCM officer ಹತ್ರ ಹೋಗ್ಬಿಟ್ಟು ಒಂದು ವಿಶೇಷವಾಗಿರ್ತಕ್ಕಂಥ ಆದೇಶನ ಮಾಡಬೇಕು. ಅವರು ಏನು ಆದೇಶ ಮಾಡಬೇಕು ಅಂದರೆ, ಎಷ್ಟು ಜನ ಇದ್ದಾರೆ ಈಗಾಗಲೇ ಸಮೀಕ್ಷೆಗೆ ಹಾಕಿದ್ದಾರೆ ಮೇಷ್ಟ್ರುಗಳನ್ನ, ಅವರಿಗೆ ನೀವು ಇಲ್ಲಿಯವರೆಗೆ ಏನೇನು ತಪ್ಪು ಮಾಡಿದ್ದೀರಾ ಅದನ್ನು ಸರಿಪಡಿಸಿ. ಅಂದರೆ AKAD ಅಂತ ಬರೆದಿದ್ದೀರಾ ಅದು ಬರಿಬೇಡಿ, ಮಾದಿಗ ಮತ್ತು ವಲಯ ಅಂತ ಬರೀರಿ. ಮತ್ತು ಈಗಾಗಲೇ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೀವು AKAD ಅಂತ ಬರೆದು ಮತ್ತೆ ಮಾದಿಗ ವಲಯ ಮುಂದೆ ಮಾದಿಗ ವಲಯ ಅಂತ ಹೇಳ್ಬಿಟ್ಟು ಬರೀರಿ. ಅಂದರೆ ಮಾದಿಗ ನಮ್ಮ ಹೋರಾಟ ಮಾದಿಗ ಮಾದಿಗ ಅಂತಕ್ಕಂಥ ಬರೀರಿ ಅಂತ ಹೇಳ್ಬಿಟ್ಟು ಅವರು BCM officer ಮತ್ತು BOಗಳು ಮತ್ತು ತಹಸೀಲ್ದಾರ್ಗಳು ಇವರು ಒಂದು ಆದೇಶನ ಮಾಡಿಬಿಟ್ಟು, ಇಲ್ಲ ಅಂತ ವಾಟ್ಸಪ್ಪಲ್ಲಿ ಒಂದು ಕರೆಯನ್ನು ಕೊಡಬೇಕು, ಇಲ್ಲ ಅಂತಂದರೆ ಅವ್ರನ್ನೆಲ್ಲ ಒಂದು ಗೂಗಲ್ ಮೀಟ್ ಕರಿಬೇಕು, ಇಲ್ಲ ಝೂಮ್ ಮೀಟಿಂಗ್ ಕರೆದ್ಬಿಟ್ಟು ಆ ಝೂಮ್ ಮೀಟಿಂಗಲ್ಲಿ ಅವ್ರಿಗೆ ತಿಳಿ ಹೇಳಿದಾಗ ಮಾತ್ರ ನಮ್ಮ ಹೋರಾಟ ಸಫಲ ಆಗೋದಕ್ಕೆ ಸಾಧ್ಯ ಆಗ್ತದೆ. ಶಿಕ್ಷಕರ ಸಮಸ್ಯೆ ಜಾಸ್ತಿ ಇದ್ದಾವೆ. ನನಗೇನೋ ಸುಮಾರು ಒಂದು 50 ಜನ ಫೋನ್ ಮಾಡಿದ್ದಾರೆ, ಸರ್ ನಂಗೆ ಸಮೀಕ್ಷೆಗೆ ಹಾಕಿದ್ರೆ ಸರ್, ನನಗೆ ಹಾರ್ಟ್ ಪ್ರಾಬ್ಲಮ್ ಇದೆ ಸರ್, ನನಗೆ ಶುಗರ್ ಇದೆ ಸರ್ ಅಂತ. ಅವ್ರಿಗೆ ಅನಿವಾರ್ಯ ಏನಾಕಿದ್ದಾರೆ, ಅವರಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಆದೇಶವನ್ನು ಮಾಡಬೇಕು. ನೀವು ಸಮೀಕ್ಷೆ ಹೋದಾಗ ಕರಾರುವಾಕ್ಕಾಗಿ AKAD ಅಂತ ಬರಿಬೇಡಿ, ಮಾದಿಗ ವಲಯ ಅಂತಾರೆ ಬರೀರಿ ಅಂತ ಹೇಳ್ಬಿಟ್ಟು ನೀವು ಆದೇಶ ಮಾಡಿ ಅಂತ ಹೇಳ್ಬಿಟ್ಟು ನಾವು ಈಗಿಂದ ಈಗಲೇ BCM officer ಹತ್ರ ಮತ್ತು ತಹಶೀಲ್ದಾರ್ ಹತ್ರ ಮತ್ತು BO ಹತ್ರ, BO ಅವಶ್ಯಕತೆ ಇಲ್ಲ, ತಹಶೀಲ್ದಾರ್ ಮತ್ತು BCM officer ಹತ್ರ ಹೋಗಿ ಅವರಿಗೆ ಮನವಿನ ಕೊಟ್ಟಾಗ ಈಗ ನಾವು ಆದೇಶನ ಮಾಡಿಸಿದ್ರೆ ಮಾತ್ರ ನಮ್ಮ ಒಂದು ಹೋರಾಟ ಯಶಸ್ವಿ ಆಗೋದಕ್ಕೆ ಸಾಧ್ಯ ಆಗ್ತದೆ. ಈಗ ಸಮೀಕ್ಷೆ ಮುಂದಕ್ಕೆ ಹಾಕೋದು ಆಗ್ತಾರೆ ಇಲ್ಲ ಅಂತ ಹೇಳಿದ್ರೆ ಈಗಾಗಲೇ ಆಗಿರೋ ಅನ್ಯಾಯ ಸರಿಪಡಿಸೋದು ಹೇಗೆ? ಅದಕ್ಕೆ ನಾವು BCM ಆಫೀಸರ್ಗೆ ಮತ್ತು ತಹಶೀಲ್ದಾರ್ ಮತ್ತು ACಗೆ ಒಂದು ಆದೇಶ ಮಾಡಿ ಸರ್, ಸ್ಥಳೀಯವಾಗಿ ಆದೇಶ ಮಾಡಿ ಅಂತಕ್ಕಂಥ ಮನವಿಯನ್ನು ಕೊಟ್ಟಾಗ ನಿಜವಾಗ್ಲೂ ಸಹ ಹೋರಾಟ ಸಫಲ ಆಗ್ತದೆ, ನಮ್ಮ ಸಮುದಾಯಕ್ಕೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಮಾತ್ರ ಹೇಳ್ತಾ ಮುಂದೆ ಅಧ್ಯಕ್ಷ ಮಾತಾಡ.